ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಮತ್ತೊಂದು ವೀಡಿಯೋಗೆ ಸ್ವಾಗತ ಸುಸ್ವಾಗತ. ಯಾಕೆಂದರೆ ಈಗ ನಾನು ಮಾಡ್ತಿರೋಂಥ ವಿಡಿಯೋ ಎಲ್ಲರಿಗೂ ಗೊತ್ತೇ ಇದೆ. ಯಾಕೆಂದರೆ ಇದು ನಿಜನಾ ಸುಳ್ಳು ಅನ್ನೋದೇ ಒಂದು ದೊಡ್ಡ ಕುತೂಹಲ ಇದೆ. ಡಾಕ್ಟರ್ ಬ್ರೋ ಅವರು ಎರಡು ವೀಕಿಂದ, ಅಂದರೆ 2 ವೀಕಿಂದ ವೀಡಿಯೋಗಳು ಬರ್ತಾ ಇಲ್ಲ ಅಂತ ಎಲ್ಲರಿಗೂ ಗೊತ್ತೇ ಇದೆ. ಬಟ್ ಅವರು ಏನಕ್ಕೆ ವೀಡಿಯೋ ಮಾಡ್ತಾ ಇಲ್ಲ ಅನ್ನೋದು ಒಂದು ಕುತೂಹಲ ಇದೆ. ಬಟ್ ಕೆಲವೊಂದು ಜನ ಹೇಳೋದೇನಪ್ಪ ಅಂದರೆ, ಡಾಕ್ಟರ್ ಬ್ರೋ ಅವರು ವಿಡಿಯೋ ಮೂವಿ ರಿಲೀಸ್ ಆಗುತ್ತೆ, ಫಿಲಮ್ಗೆ ಶೂಟಿಂಗ್ನಲ್ಲಿ ಬ್ಯುಸಿ ಇದ್ದಾರೆ ಅಂತ ಕೆಲವೊಂದು ಹೇಳ್ತಾ ಇದ್ದಾರೆ. ನಿಜವಾಗ್ಲೂ ಡಾಕ್ಟರ್ ಬ್ರೋ ಅವರು ಮೂವಿ ತೆಗಿತಾ ಇದ್ದಾರೆ ಅನ್ನೋದು ಒಂದು ಡೌಟು ಇದೆ. ಯಾಕೆಂದರೆ ಡಾಕ್ಟರ್ ಬ್ರೋ ಅವರು ಮೂವಿ ತೆಗೆದ್ರೆ ಯೂಟ್ಯೂಬ್ ಗತಿ ಏನಪ್ಪ ಅಂದರೆ, ಯೂಟ್ಯೂಬಲ್ಲ ಬರೋಂಥ ಫ್ಯಾನ್ಸ್ ವೀಡಿಯೋಗಳು ಏನಾಗ್ತಾ ಇದೆ ಅನ್ನೋದು ಒಂದು ಕುತೂಹಲ ಇದೆ. ಮೂವಿ ಬಂದರೆ ಜನಗಳು ಬಂದು ಥಿಯೇಟ್ರಲ್ಲಿ ನೋಡ್ತಾರೆ ಅನ್ನೋ ಒಂದು ದೊಡ್ಡ ಕುತೂಹಲ ಇದೆ. ಆದರೆ ಒಂದೇ ಒಂದು ನಿಜ, ಯಾಕೆಂದರೆ ಬಿಗ್ ಬಾಸಲ್ಲಿ ಖಂಡಿತವಾಗ್ಲೂ ಸೀಸನ್ 11ರಲ್ಲಿ ಎಂಟ್ರಿ ಆಗ್ತಾರೆ ಅನ್ನೋದು ಎಲ್ಲರಿಗೂ ಗೊತ್ತೇ ಇದೆ. ಬಟ್ ಡಾಕ್ಟರ್ ಬ್ರೋ ಅವರು ಮೂವಿ ತೆಗಿತಾರೋ ಇಲ್ವೋ ಅನ್ನೋದು ಒಂದು ದೊಡ್ಡ ಕುತೂಹಲ ಇದೆ. ಆದರೆ ಡಾಕ್ಟರ್ ಬ್ರೋ ಅವರು ಒಂದು ಮೂವಿನ ರಿಲೀಸ್ ಮಾಡ್ತಾ ಇದ್ದಾರೆ, ದೇವರು ಅನ್ನೋ ಮೂವಿ ಬರುತ್ತೆ ಅಂತ ಕೆಲವೊಂದು ವಿಡಿಯೋಗಳಲ್ಲಿ ಹರಡಾಡ್ತಿರುವಂತಹ ಈ ವಿಷಯ. ಯಾಕಂದರೆ ನಿಜವಾಗ್ಲೂ ಡಾಕ್ಟರ್ ಬ್ರೋ ಅವರು ಮೂವಿ ತೆಗೆದ್ರೆ ಒಳ್ಳೇದಾ ಅನ್ನೋದೇ ಒಂದು ದೊಡ್ಡ ಕುತೂಹಲ ಇದೆ. ನಿಜವಾಗ್ಲೂ ಜನ ಬಂದು ನೋಡ್ತಾರೆ ಅನ್ನೋದು ಒಂದು ಕಾದು ನೋಡಬೇಕಾಗುತ್ತೆ. ಯಾಕಂದರೆ ಡಾಕ್ಟರ್ ಬ್ರೋ ಬಗ್ಗೆ ನಿಮ್ಗೆಲ್ಲರಿಗೂ ಗೊತ್ತೇ ಇದೆ. ದೊಡ್ಡ ಒಂದು ಯೂಟ್ಯೂಬಲ್ಲಿ ವೈರಲ್ ಆಗ್ತಿರೋಂಥ ವಿಡಿಯೋ ದೇವರು ದೇವರು ಅಂತ ಒಂದು ಇದಿದಲ್ವ, ಸೊ ಅದನ್ನೇ ಮೂವಿ ಮಾಡಿ ರಿಲೀಸ್ ಮಾಡ್ತಾರೆ ಅನ್ನೋರು ಎಲ್ಲರೂ ಹೇಳ್ತಾ ಇದ್ದಾರೆ. ನಿಜವಾಗ್ಲೂ ಎಷ್ಟು ನಿಜನೋ ಎಷ್ಟು ಸುಳ್ಳು ಅದನ್ನು ಕಾದು ನೋಡಬೇಕಾಗುತ್ತೆ. ನಿಜವಾಗ್ಲೂ ದೇವರು ಅನ್ನೋ ಮೂವಿ ಬಂದರೆ ನಿಜವಾಗ್ಲೂ 100% ಓಡುತ್ತೆ ಅನ್ನೋದು ನನ್ನ ಗ್ಯಾರಂಟಿ ಇದೆ. ಯಾಕೆಂದರೆ ಡಾಕ್ಟರ್ ಬ್ರೋಗೆ ಇರೋಂಥ ಫಾಲೋಯಿಂಗು, ಆ ಫಿಲಮ್ಗೆ ಬರುವಂಥ ಫಾಲೋಯಿಂಗು ವ್ಯತ್ಯಾಸನ ನೋಡಿ ನಾವು ತಿಳ್ಕೊಬೇಕಾಗುತ್ತೆ. ಯಾಕೆಂದರೆ ಮೂವಿ ರಿಲೀಸ್ ಆದರೆ ಇರೋಂಥ ಸ್ಟಾರ್ಗಳಿಗೆ ಏನಾದರೂ ಎಫೆಕ್ಟ್ ಬೀಳುತ್ತಾ ಅನ್ನೋದೇ ಒಂದು ದೊಡ್ಡ ಕುತೂಹಲ ಇದೆ. ಬಟ್ ನಾನು ನಿಮಗೆ ಹೇಳ್ತಿರೋದೇನಪ್ಪ ಅಂದರೆ, ಬಿಗ್ ಬಾಸಲ್ಲಿ ನಿಜವಾಗ್ಲೂ ನೆಕ್ಸ್ಟ್ ಸೀಸನ್ 11ರಲ್ಲಿ ಎಂಟ್ರಿ ಆಗ್ತಾರೆ ಅನ್ನೋದೇ ಖಚಿತ ಖಂಡಿತವಾಗಿ ನಾನು ಹೇಳ್ತಾ ಇದ್ದೀನಿ. ಯಾಕೆಂದರೆ ಮತ್ತೆ ಮೂವಿ ಬರುತ್ತಾ ಬರಲ್ವಾ ಅನ್ನೋದು ಡೌಟು. ದೇವರು ಅನ್ನೋ ಮೂವಿ ಬರೋ ತನಕ ಕಾದು ನೋಡೋಣ. ನಿಜವಾಗ್ಲೂ ಅದು ತೆಗಿತಾರಾ ತೆಗಿಯಲ್ವಾ ಅನ್ನೋದೇ ಗೊತ್ತೇ ಇಲ್ಲ ಯಾರಿಗೂ. ಆದರೂ ಈ ವಿಡಿಯೋ ಮಾತ್ರ ತುಂಬ ವೈರಲ್ ಆಗ್ತಾ ಇದೆ. ಯಾಕಂದರೆ ದೇವರು ಅನ್ನೋ ಮೂವಿ ಬರುತ್ತೆ ಬರುತ್ತೆ ಅಂತ ಕಾದು ನೋಡ್ತಾ ಇದ್ದಾರೆ. ನಿಜವಾಗ್ಲೂ ದೇವರು ಮೂವಿ ಬಂದರೆ ಓಡುತ್ತೆ ಅನ್ನೋ ಒಂದು 100% ಎಲ್ಲರಿಗೂ ನಂಬಿಕೆ ಇದೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.